ಯೋಜನೆ ಆಗಿದೆ. ಅದು ಬಂದರೆ ಹಳ್ಳಿಗೆ ಎಲ್ಲ ಸಬ್ಮರ್ಜಸ್ ಹಳ್ಳಿಗಳಿಗೆ ಕಾಂಟ್ಯಾಕ್ಟ್ ಇದಾಗತ್ತೆ. ಶೀಘ್ರದಲ್ಲೇ ಅದನ್ನು ಮಾಡೋಕ್ಕೇನು ಕ್ರಮಗಳು?
ಈಗ ನಮಗೆ ದುಡ್ಡು ಎಷ್ಟು ಬಂದಿದೆ ಅದ್ರ ಮೇಲೆ ಡಿಪೆಂಡ್ ಇದು. ಮತ್ತು ಯಾವುದು priority, first priority, second priority ಮಾಡ್ತೀವಿ. ಯಾಕಂದ್ರೆ ಎಲ್ಲ ಒಂದು ಭಾಳಷ್ಟು ಬ್ರಿಡ್ಜ್ ಇವೆ. ಸುಮಾರು ಹಂಗೆ ನೋಡೋ ಒಂದು 500 ಬ್ರಿಡ್ಜಸ್ ಇರ್ಬೋದು. ಅಷ್ಟು ತೊಗೊಳಿಕ್ಕಾಗೋಲ್ಲ ನಮಗೆ. ಭಾಳ ಒಂದು 100 ಬ್ರಿಡ್ಜಸ್ ತೊಗೋಬೋದು ನಾವು. 100ರಲ್ಲಿ ಅತಿ ಅವಶ್ಯ. ಸೊ ಫಸ್ಟ್ ಪ್ರಿಯಾರಿಟಿ ಯಾವುದಂತ ಚೆಕ್ ಮಾಡ್ತಾ ಇದ್ದೀವಿ. ಅದು ಇನ್ನೂ ಬರಬೇಕಾಗಿದೆ. ಎಲ್ಲ ತಾಲೂಕಿಂದ, ಬೇರೆ ಬೇರೆ MLAಗಳಿಂದ ಎಲ್ಲ ಮಾಹಿತಿ ಬರಬೇಕಾಗಿದೆ. ಅದ್ರಲ್ಲಿ ನಾವು ಕೂಡ ಖುದ್ದಾಗಿ ನೋಡ್ತಾ ಇದ್ದೀವಿ, ಯಾವುದು ಫಸ್ಟ್ ಕೊಡಬೇಕು, ಸೆಕೆಂಡ್ ಕೊಡಬೇಕಂತ. ಸೊ ಅಧಿಕಾರಿಗಳು ಕೂಡ ಲಿಸ್ಟ್ ಮಾಡಿದ್ದಾರೆ ಒಂದು. ಕೆಲವು ಬ್ರಿಡ್ಜಸ್ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಅಂದರೆ ಇದ್ದದ್ದು ಮಾಡಲೇಬೇಕು, ಬೀಳ್ತಾರೆ.
ರಾಜ್ಯದೊಳಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ
ವರ್ಷದಲ್ಲಿ ಲಾಸ್ಟ್ ಇಯರ್ ದುಡ್ಡು ಕೊಟ್ಟಿದ್ದೀವಿ ಸಾಕಷ್ಟು ರಸ್ತೆಗೆ. ಈ ಸಲನೂ ಕೊಡ್ತಾ ಇದ್ದೀವಿ. ಈ ಬ್ರಿಡ್ಜ್ ಮಾಡ್ದು ಸ್ಕೀಮ್ನಲ್ಲಿ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಬರಲಿ, ರಾಜ್ಯದಿಂದ ಒಟ್ಟಾರೆ ಮಾಹಿತಿ ತರಿಸ್ತಾ ಇದ್ದೀವಿ ಬ್ರಿಡ್ಜಸ್. ಅದು ಬಂದಮೇಲೆ ಅದ್ರಾಗ ಪ್ರಿಯಾರಿಟಿ ಮಾಡ್ತೀವಿ. ಅಂದರೆ ಮಾಡಲೇಬೇಕು, ಅತಿ ಅವಶ್ಯ, ಆ ಬೇಸಿಸ್ ಮ್ಯಾಗ ಮಾಡ್ತೀವಿ.
ಸರ್, ಅದು ಚಿಕ್ಕಸಂಗಮ ಕೇಂದ್ರ, ಅದರ ಅಭಿವೃದ್ಧಿಗೆ ಇನ್ನಷ್ಟು ತಮ್ಮ ಡಿಪಾರ್ಟ್ಮೆಂಟ್ನಿಂದ ಲೋಕೋಪಯೋಗಿ ಇಲಾಖೆ
ಎಲ್ಲ ಚೆಕ್ ಮಾಡೋಣ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ತೊಗೊತಾರೆ. ಈಗಾಗಲೇ ಸರ್ಕಾರ ಸಾಕಷ್ಟು ಖರ್ಚು ಮಾಡಿದ್ದಾರೆ. ಇನ್ನು ಮಾಡ್ತೀನಿ ಅಂದ್ರೆ ಮತ್ತೆ ಮಾಡ್ಲಿಕ್ಕೆ ನಮ್ಮ ಸರ್ಕಾರ.
ಸನ್ಮಾನ್ಯ ಶಾಸಕರು ಜೆ.ಟಿ. ಪಾಟೀಲ್ರು ಸದನದೊಳಗೆ ಅದ್ರ ಬಗ್ಗೆ ಚರ್ಚೆನೂ ಮಾಡಿದ್ದಾರೆ ಸರ್.
ಚರ್ಚೆ ಮಾಡಿದ್ದಾರೆ. ಅದ್ರ ಬಗ್ಗೆ ಒಂದು ಮಾಹಿತಿ ತೊಗೊಳ್ತೀವಿ. ಅವಶ್ಯ ಇದ್ರೆ ನಾವು ಮಾಡ್ತೀವಿ.
ಸರ್, ಈಗ ತಾವು ಬೂದ್ಯಾಳ ಬ್ರಿಡ್ಜ್ ನೋಡಿ ಬಂದರೆ ಅಲ್ಲಿ ಭಾಳಷ್ಟು ಅವಶ್ಯಕತೆ ಇದೆ ರೀ. ಯಾಕಂದ್ರೆ ಸಂತ್ರಸ್ತರು ಅಲ್ಲಿ
ಎಲ್ಲ ರಾಜ್ಯದಿಂದ ತರಿಸ್ತಾ ಇದೀವಿ.
They all villages become
ಅದರಲ್ಲಿ ಅತಿ ಅವಶ್ಯ ಇದ್ದದ್ದು ಫಸ್ಟ್ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ. ಇದು ಅತಿ ಅವಶ್ಯ ಅಂತಂದ್ರೆ ಇದಕ್ಕೂ ಮಾಡ್ತೀವಿ. ಅಥವಾ ನೆಕ್ಸ್ಟ್ ಇಯರ್ ತೊಗೋಬೇಕಂದ್ರೆ ಎರಡು ಎರಡು ಕ್ಯಾಟಗರಿ ಮಾಡ್ತೀವಿ. ಅತಿ ಅವಶ್ಯ, ನೆಕ್ಸ್ಟ್ ಇಯರ್ ಟೂ ಕ್ಯಾಟಗರಿ ಮಾಡಿ ಮಾಡ್ತೀವಿ. ಸೊ ಸಂಪೂರ್ಣ ಮಾಹಿತಿ ಬಂದ ಮೇಲೆ ಗೊತ್ತಾಗುತ್ತೆ. ಇನ್ನೂ 2-3 ತಿಂಗಳು ಬೇಕು ನಮಗೆ. ರಾಜ್ಯದ ಎಲ್ಲ ಮಾಹಿತಿ ಬರ್ತೈತಿ. ಬಂದ ಮೇಲೆ ಒಂದು ಮೀಟಿಂಗ್ ಮಾಡ್ತೀವಿ, ಅವಾಗ ಡಿಸಿಷನ್.
ಸರ್, ಕಾಲ್ ತುಳಿತ
ಡಿಸ್ಟರ್ಬ್ ಇಲ್ಲ, ಇಡೀ ರಾಜ್ಯಕ್ಕೆ ಡಿಸ್ಟರ್ಬ್ ಆಗಿದೆ, ಆಗಬಾರ್ದು ಘಟನೆ ಆಗಿದೆ ಅಂತ ಎಲ್ಲರೂ ಫೀಲಿಂಗ್ ಮಾಡಿದ್ದಾರೆ. ನಮ್ಮ ಸರ್ಕಾರ ಕೂಡ ಅದ್ರ ಬಗ್ಗೆ ವ್ಯಥೆ ಇದೆ. ಸೊ ಮುಂದಾಗದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ಸರ್ಕಾರ ಮೇಲೆ ಇದೆ.